ಮತ್ತು ಯು ಜಿ ಡಿ ಸ್ವಲ್ಪ ಸಮಸ್ಯೆ ಇದೆ, ಮತ್ತು ಕಂಟಾಮಿನೇಟೆಡ್ ಕುಡಿಯೋ ನೀರಲ್ಲಿ ಇದು ಯು ಜಿ ಡಿ ನೀರು ಸ್ವಲ್ಪ ಸಮಸ್ಯೆ ಇದೆ. ಅದನ್ನೆಲ್ಲ ಸಮಸ್ಯೆಗಳು ನೋಡಲಿಕ್ಕೆ, ಮತ್ತು ಕಾರ್ಪೊರೇಷನಲ್ಲಿ ಏನು ಡೆವಲಪ್ಮೆಂಟ್ ವರ್ಕ್ಸ್ ತಗೊಂಡಿದ್ದಾರೆ ಅದನ್ನು ಸಹ ನೋಡಲಿಕ್ಕೆ ಇವತ್ತು ನನ್ನ ಇಲಾಖೆಯಿಂದ ಈ ರಿವ್ಯೂ ಮೀಟಿಂಗನ್ನು ಇಟ್ಕೊಂಡಿದ್ದೀನಿ. ಇವತ್ತು ಇದು ಮೂರನೇ ಸರಿ ನಾನು ರಿವ್ಯೂ ಮೀಟಿಂಗ್ ಮಾಡ್ತಾ ಇರೋದು.
ಈಗ ಕ್ಯಾಬಿನೆಟ್ ಏನೋ ರೀಶಫಲ್ ಬಗ್ಗೆನೂ ಕೂಡ ಮಾತು ಕೇಳಿ ಬರ್ತಾ ಇದೆ ಸರ್.
ನಿನ್ನೆ ಡಿನ್ನರ್ ಮೀಟಿಂಗ್ ಆಗಿದೆ ಅಂದ್ರೆ
ಗೊತ್ತಿಲ್ಲ ನನಗೆ ಡಿನ್ನರ್ ಮೀಟಿಂಗ್ ಯಾವುದು
ಅಲ್ಲ, ನಿನ್ನೆ ಜಾರಕಿಹೊಳಿ ಅವರ ಮನೆಯಲ್ಲಿ
ನಿನ್ನೆ ಇವ್ರ ಮನೆ ಸತೀಶ್ ಜಾರಕಿಹೊಳಿ ಅವ್ರ ಮನೇಲಿ
ಇಲ್ಲ, ಸೌಹಾರ್ದಯುತವಾಗಿ ಊಟಕ್ಕೆ ಹೋಗ್ತಾ ಇರ್ತಾರೆ. ಅದನ್ನು ಡಿನ್ನರ್ ಮೀಟಿಂಗ್ ಅಂದರೆ ಈಗ ಈಗ ಎಲ್ಲರೂ ಸೇರ್ತಾರೆ ಊಟಕ್ಕೆ. ಈಗ ಬಿ ಜೆ ಪಿಯವ್ರ ಲೀಡರ್ಗಳ ಜೊತೆಲಿ ಊಟ ಹಚ್ತಾರಲ್ವಾ, ಇನ್ನು ನಮ್ಮ ಮನೆಗೆ ಬಂದರೆ ಅದೇನಿದ, ಈಗ ನಾನು ಇವ್ರ ಮನೆಗೆ ಹೋಗ್ತೀನಿ ಊಟಕ್ಕೀಗ, ಆ ಥರ ಎಲ್ಲ ಏನಿಲ್ಲ. ಎಲ್ಲರೂ ಮಿನಿಸ್ಟ್ರುಗಳು ಸಿ ಎಮ್ ಊಟಕ್ಕೆ ಕರೆದಿರ್ತಾರೆ, ಅದಕ್ಕೆ ಹೋಗಿರ್ತಾರೆ.
ಅಲ್ಲ,
ಅದನ್ನೇನು ಮೀಟಿಂಗ್ ಅಂತ ಏನು ಹೇಳ್ಬೇಕಾಗಿಲ್ಲ. ಸೌಹಾರ್ದಯುತವಾಗಿ ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡ್ಕೊಂಬಂದಿದ್ದಾರೆ ಅಷ್ಟೇ. ಅದಕ್ಕೇನು ವಿಶೇಷವಾದ ಅರ್ಥವನ್ನು ಕಲ್ಪಿಸುವಂಥ ಸಂಬಂಧ ಇಲ್ಲ.
ಅಲ್ಲ, ಊಟ ಊಟ ಊಟದ ಜೊತೆಗೆ ರಾಜಕೀಯವೂ ಸಾಕಷ್ಟು ಚರ್ಚೆ ಆಗಿದೆ ಅಂತ.
ಯಾವ ಚರ್ಚೆನೂ ಆಗಿಲ್ಲ. ಯಾ ರಾಜಕೀಯ ಚರ್ಚೆ ಆಗಿದ್ರೆ ಎಲ್ಲ ಮಿನಿಸ್ಟ್ರುಗಳನ್ನು ಕರಿಬೇಕಾಗಿತ್ತು.
ಹ್ಮ್.
ಆ ಥರ ಸ್ನೇಹದಲ್ಲಿ ಒಂದು ನಾಲ್ಕೈದು ಜನ ಅವರೆಲ್ಲ ಓಲ್ಡ್ ಫ್ರೆಂಡ್ಸು, ಯಾರು ಡಾಕ್ಟರ್ ಮಹಾದೇವಪ್ಪನವರು, ರಾಜಣ್ಣವರು, ಸಿದ್ದರಾಮಯ್ಯ ಸಾಹೇಬರು, ಅವರೆಲ್ಲ ಓಲ್ಡ್ ಫ್ರೆಂಡ್ಸ್, ಎಲ್ಲ ಸೇರ್ತಾರೆ ಅವಾಗವಾಗ ಸೇರ್ತಾ ಇರ್ತಾರೆ. ಸೊ ರಾಜಕೀಯ ಏನು ನಡೆದಿಲ್ಲ ಅನ್ನೋದು ನನ್ನ ಭಾವನೆ.
ಅಲ್ಲಿ ಹೊಸ ವರ್ಷದಲ್ಲಿ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಏನಾದ್ರು ಇದೆಯಾ?
ಗೊತ್ತಿಲ್ಲಪ್ಪ, ಅದೇನು ಯಾರೂ ಹೇಳಿಲ್ಲ. ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು, ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಬೇಕು. ಅದು ಪರಮೋಚ್ಚ ಅಧಿಕಾರ ಅವ್ರದ್ದು. ಕೇಂದ್ರದಲ್ಲಿ ಎ I C C ಇದೆ, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ಪಕ್ಷದ ಅಧ್ಯಕ್ಷರಿದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ ರೀಶಫಲ್ ಮಾಡೋದಾ ಏನು ಅಂತ.
ಸರ್ ಈಗ
ನಮಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ,
ಕೆಲವೊಂದು ಮಂತ್ರಿಗಳಿಂದ ರಿಪೋರ್ಟ್ ಕೇಳಿದ್ದಾರೆ ಅಂತ
ಗೊತ್ತಿಲ್ಲ. ಅದು ನಮ್ಗೆ ಯಾವುದು ರಿಪೋರ್ಟ್ ಕೇಳಿಲ್ಲ.
ಸರಿ, ಗ್ಯಾರಂಟಿ ಯೋಜನೆಗೆ ಹಣ ಇಲ್ಲ ಅಂತ ಬಸ್ ದರ ಏರಿಕೆ ಮಾಡಿದ್ದಾರೆ ಅಂತ ಬಿಜೆಪಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಸ್ಟೇಟ್ ವೈಸ್.
ಇವತ್ತು ಬೆಂಗಳೂರಲ್ಲೂ ಕೂಡ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ.
ನೋಡಿ, ಗ್ಯಾರಂಟಿ ಯೋಜನೆಗಳಿಗೆ ಬಜೆಟಲ್ಲಿ ವರ್ಷಕ್ಕೆ ಐವತ್ತೊಂಬತ್ತು ಸಾವಿರ ಮೀಸಲಿಟ್ಟಿದ್ದೀವಿ. ಇದು ಬರೀ ರೇಟ್ ಇನ್ಕ್ರೀಸ್ ಆಗೋದು, ಬಸ್ ದರ ಬೇರೆ ಮಾಡೋದು ಏನು ಮುಂದೆ ಮುಂಚೆ ನಡೆದೇ ಇಲ್ವಾ? ಬಸ್ ದರ ಹೆಚ್ಚಿಗೆ ಮಾಡಿದ್ರೆ ಎಷ್ಟು ಬರ್ತದೆ ದುಡ್ಡು? ಒಂದು ನಾನ್ನೂರು ಐನೂರು ಕೋಟಿ ಬರ್ಬೋದು ಒಂದು ವರ್ಷಕ್ಕೆ. ಅರವತ್ತು ಸಾವಿರ ದುಡ್ಡು, ಅರವತ್ತು ಸಾವಿರ ಕೋಟಿ ಎಲ್ಲಿ, ಐನೂರು ಕೋಟಿ ಎಲ್ಲಿ? ಸರ್ವೇ ಸಾಮಾನ್ಯ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಎಲ್ಲ ಜಾಸ್ತಿ ಆಗಬೇಕಾದ್ರೆ, ಅದರಲ್ಲೂ ಸರ್ಕಾರ ನಮ್ಮ ಜನಗಳ ಬಗ್ಗೆ ಭಾಳಷ್ಟು ನಮಗೆ ಕಾಳಜಿ ಇರೋದ್ರಿಂದ ಭಾಳ ವರ್ಷಗಳ ನಂತರ ಈ ಬಸ್ ರೇಟನ್ನು ಜಾಸ್ತಿ ಮಾಡ್ತಾರೆ. ಅದಕ್ಕೂ ಗ್ಯಾರಂಟಿಗಳಿಗೆ ಸಂಬಂಧ ಇಲ್ಲ. ಗ್ಯಾರಂಟಿಗಳು ಯಾವುದೇ ಕಾರಣಕ್ಕೂ ಈ ರಾಜ್ಯದ ಅಭಿವೃದ್ಧಿ ಅಥವಾ ಬಡವರ ಮೇಲೆ ಹೊರೆ ಆಗುವಂಥ ಕೆಲಸಗಳಿಗೆ ಯಾವತ್ತೂ ತೊಡಕಾಗಲ್ಲ.
ಅಲ್ಲ, ಈ ಬಸ್
ಗ್ಯಾರಂಟಿನೇ ಬೇರೆ, ಇದು ಬಸ್ ಚಾರ್ಜು ಇನ್ನೊಂದು ಮತ್ತು ಅದು ಸರ್ವಕಾಲಿಕ ನಡೀತಾನೆ ಇರ್ತದೆ, ಜಾಸ್ತಿ ಆಗೋದು ಕಮ್ಮಿ ಆಗೋದು ಅದೆಲ್ಲನೂ. ಸೊ
ಈಗ ಇನ್ನೊಂದು
ನಾಳೆ
ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ.
ಈಗ ಸ- ನಾಳೆ ಸಚಿನ್ ಆತ್ಮಹತ್ಯೆ ಖಂಡಿಸಿ ಪ್ರಿಯಾಂಕ್ ರಾಜೀನಾಮೆ ಕೊಡಬೇಕು Kalburgi ಯಲ್ಲಿ
ನಾಳೆ ಸರ್ ಬಿಜೆಪಿ ಅವರು ಪ್ರಿಯಾಂಕ್ ಖರ್ಗೆ ಅವರು ಮುತ್ತಿಗೆ ಹಾಕಕ್
ಅವ್ರ ಮನೆ
ಬಿಜೆಪಿ ಅವರು ಹೋರಾಟ ಹಮ್ಮಿಕೊಂಡಿದ್ದಾರೆ, ಮುತ್ತಿಗೆ ಹಾಕೊಳ್ಳಿಕ್ಕೆ
ನೋಡಿ, ಬಿ ಜೆ ಪಿ ಅವ್ರಿಗೇನಾದರೂ ನೈತಿಕತೆ ಇದ್ದರೆ, ಬಿ ಜೆ ಪಿ ಅವ್ರಿಗೇನಾದರೂ ಮರ್ಯಾದೆ ಇದ್ದರೆ, ಪ್ರಿಯಾಂಕ್ ಖರ್ಗೆ ಅವರು ಏನು ಅದ್ರಲ್ಲಿ ಪಾತ್ರ ಅಂತ ಹೇಳ್ಬೇಕು. ಕೇಳ್ತಾನೆ ಇದ್ದೀವಿ, ಪ್ರಿಯಾಂಕ್ ಅವರು ಕೇಳ್ತಾವ್ರೆ, ನಾನು ಕೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳು ನನ್ನ ಸಮೇತ ಎಲ್ಲರೂ ಕೇಳ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವ್ರದ್ದು ಇದರಲ್ಲಿ ಪಾತ್ರ ಏನಿದೆ? ಸತ್ತವ್ರ ಬಗ್ಗೆ ನಮ್ಗೆಲ್ರಿಗೂ ಅನುಕಂಪ ಇದೆ. ನಮ್ಮ ಒಬ್ಬ ಸಹೋದರ ಸತ್ತೋಗಿದ್ದಾರೆ ಪಾಪ ಅಂತ ಹೇಳ್ಬಿಟ್ಟು ನಮಗೂ ಅದ್ರ ಬಗ್ಗೆ ಒಂದು ಅನುಕಂಪ ಇದೆ, ಕಾಳಜಿ ಇದೆ. ಆದರೆ ಈ ಥರ ವಿನಾಕಾರಣ ಒಬ್ಬರನ್ನ ಟಾರ್ಗೆಟ್ ಮಾಡಿ ಪ್ರಿಯಾಂಕ್ ಖರ್ಗೆ ಅವರು ಇದಕ್ಕೆ ಕಾರಣ ಅಂತ ಹೇಳಿದ್ರೆ ಇದಕ್ಕಿಂತ ಕ್ಷುಲ್ಲಕ ರಾಜಕಾರಣ ಯಾವುದೂ ಇಲ್ಲ.